ಲಗ್ಗೆರೆ ವಾರ್ಡ್ನ ಕಾಂಗ್ರೆಸ್ ಅಧ್ಯಕ್ಷನ ಕರ್ಮಕಾಂಡ. ಶಿಕ್ಷಣ ಇಲಾಖೆಯ ನಿವೃತ್ತ ಉಪನಿರ್ದೇಶಕರಿಗೆ ಅರವತ್ತೇಳು ಲಕ್ಷ ವಂಚಿಸಿ ರಾಜ ರೋಷವಾಗಿ ಓಡಾಡ್ತಾ ಇದ್ದಾನೆ ಕೆಆರ್ ಪಾರ್ಥ. ಎಸ್ ಕೋರ್ಟ್ನಿಂದ ಅರೆಸ್ಟ್ ವಾರೆಂಟ್ ಇದ್ರೂ ಕೂಡ ಮಹಾಲಕ್ಷ್ಮಿ ಲೇಔಟ್ ಪೊಲೀಸರು ಬಂಧಿಸದೆ ಮೀನಾಮೇಷ ಎಣಿಸ್ತಾ ಇರೋದು ಯಾಕೆ ಎಂಬ ಅನುಮಾನಗಳ ಹಿಂದೆ ರಾಜಕೀಯ ಒತ್ತಡ ಮತ್ತು ಲಂಚದ ಪ್ರಭಾವ ಮೇಲ್ನೋಟಕ್ಕೆ ಎದ್ದು ಕಾಣ್ತಾ ಇದೆ. ಸಾರ್ವಜನಿಕ ಶಿಕ್ಷಣ ಇಲಾಖೆಯ ನಿವೃತ್ತ ಉಪನಿರ್ದೇಶಕರಾದ ನೀಲಯ್ಯ ಎಂಬುವರಿಗೆ ಅರವತ್ತೇಳು ಲಕ್ಷ ಹಣ ವಂಚಿಸಿ ಮೋಸ ಮಾಡಿರುವುದು ಕೋರ್ಟ್ನಲ್ಲಿ ಸಾಬೀತಾಗಿದೆ. ಸರ್ಕಾರಿ ಕೆಲಸದಿಂದ ನಿವೃತ್ತಿಯಾದಾಗ ಬಂದ ಹಣವನ್ನ ದೂರದ ಸಂಬಂಧಿಕನಾದ ಈ ಕಾಂಗ್ರೆಸ್ ಪುಡಾರಿ K R Partha alias Parthagowda business ಮಾಡುವ ಉದ್ದೇಶದಿಂದ ಆರ್ಟಿಜಿಎಸ್ ಮೂಲಕ ಮೂವತ್ತು ಲಕ್ಷ ಹಣವನ್ನ ಪಡೆದುಕೊಂಡಿದ್ದ. ಸ್ವಲ್ಪ ದಿನಗಳ ನಂತರ ವಾಪಸ್ ಹಣ ಕೇಳಿದ್ದಕ್ಕೆ ಬಡ್ಡಿ ಸೇರಿಸಿ ಕೊಡ್ತೀನಿ, ಟೈಮ್ ಕೊಡಿ ಎಂದು ಹೇಳಿ ನಂಬಿಸಿದ್ದ. ಎರಡ್ ಸಾವಿರದ ಇಪ್ಪತ್ತೊಂದರವರೆಗೆ ಶಿಕ್ಷಣ ಇಲಾಖೆಯ ನೀಲಯ್ಯನವರಿಗೆ ಈ ಫ್ರಾಡ್ ಪಾರ್ಥ ಅಸಲು ಬಡ್ಡಿ ಏನು ಕೊಡದೆ ಸುಳ್ಳು ಸಬೂಬು ಹೇಳಿ ಸತಾಯಿಸಿದ್ದನ್ನ ನೋಡಿ ನೀಲಯ್ಯ ಕೋರ್ಟ್ ಮೊರೆ ಹೋಗಿ ವಂಚನೆ ಕೇಸು ಹಾಕಿದ್ರು. ಪಾರ್ಥ ಕೊಟ್ಟಿದ್ದ ಐವತ್ತೆರಡು ಲಕ್ಷದ ಚೆಕ್ ಬ್ಯಾಂಕಿಗೆ ಬಡಿದು ಹಣವಿಲ್ಲದೆ ವಾಪಸ್ ಬಂದಿತ್ತು. ಒಂದು ವರ್ಷ ಕೋರ್ಟ್ಗೆ ಬರದೆ ತಪ್ಪಿಸಿಕೊಂಡು ಓಡಾಡ್ತಾ ಇದ್ದವನ ಮೇಲೆ ಕೋರ್ಟ್ನಲ್ಲಿ ನೀಲಯ್ಯನವರು ದುಡ್ಡು ಕೊಡಬೇಕೆಂದು ಆದೇಶವಾಗಿತ್ತು. ಆಗ ಮೋಸ ಮಾಡುವ ಉದ್ದೇಶದಿಂದಲೇ ತಾನೇ ಸೆಷನ್ಸ್ ಕೋರ್ಟ್ಗೆ ಅಪೀಲ್ ಹೋದ ಫ್ರಾಡ್ ಪಾರ್ಥನ ವಿರುದ್ಧವೇ ಒಂದು ವರ್ಷದ ನಂತರ ತೀರ್ಪು ಹೊರಬಿದ್ದಿತ್ತು. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅಲ್ಲೂ ನೀಲಯ್ಯನವರಿಗೆ ಅರವತ್ತೇಳು ಲಕ್ಷ ಹಣ ಕಟ್ಟಿಕೊಡುವಂತೆ ಆದೇಶವಾಗಿತ್ತು. ಫ್ರಾಡ್ ಪಾರ್ಥ ಸಿಕ್ಕಲ್ಲಿ ಬಂಧಿಸುವಂತೆ ಎನ್ಪಿಡಬ್ಲ್ಯೂ ಕೂಡ ಜಾರಿಯಾಗಿತ್ತು. ಹಾಗೆ ಆತನ ಆಸ್ತಿ ಜಪ್ತಿ ಆದೇಶವನ್ನ ಕೋರ್ಟ್ ಹೊರಡಿಸಿತ್ತು. ನ್ಯಾಯಾಲಯದ ಆದೇಶವನ್ನ ಜಾರಿಗೆ ತಂದು ಆತನನ್ನ ಬಂಧಿಸಿ ಜೈಲಿಗಟ್ಟದೆ ಬೆಂಗಳೂರಿನ ಮಹಾಲಕ್ಷ್ಮಿ ಲೇಔಟ್ ಪೊಲೀಸರು ಲಂಚ ತಿಂದಿದ್ದಾರೆಂಬ ವದಂತಿಗಳಿವೆ. ವಂಚಕ ಕೆಆರ್ ಪಾರ್ಥನನ್ನ ಹಿಡಿದು ಕೋರ್ಟ್ಗೆ ಕರೆದುಕೊಂಡು ಹೋಗ್ತಾ ಇದ್ದವನನ್ನ ವಾಪಸ್ ತಂದು ಲಂಚ ತಿಂದು ಬಿಟ್ಟು ಕಳುಹಿಸುವ ಪ್ರಮೇಯವೇನಿತ್ತು? ಕಾಂಗ್ರೆಸ್ ಪಕ್ಷದವರೇ ಪೊಲೀಸರಿಗೆ ಒತ್ತಡ ಹಾಕಿ ಫೋನ್ ಮಾಡಿ ಬಿಡಿಸಿದ್ದಾರೆ. ಈ ಕಾಂಗ್ರೆಸ್ ಪಕ್ಷ ಇಂತಹ ವಂಚಕರನ್ನ ಬೆಂಬಲಿಸುವುದು ಎಷ್ಟು ಸರಿ ಎಂದು ಹಣವನ್ನ ಕಳೆದುಕೊಂಡಿರುವ ನೀಲಯ್ಯ ಪ್ರಶ್ನೆ ಮಾಡ್ತಾ ಇದ್ದಾರೆ. ಹಣ ಕೇಳಿದ್ರೆ ದೊಡ್ಡ ದೊಡ್ಡ ರೌಡಿಗಳ ಹೆಸರೇಳಿ ವಿಧಾನಸೌಧದಲ್ಲಿ ರಾಜಕೀಯ ನಾಯಕರ ಜೊತೆಗೆ ತೆಗೆದುಕೊಂಡಿರುವ ಸೆಲ್ಫಿ ಫೋಟೋವನ್ನ ತೋರಿಸಿ ಬೆದರಿಕೆ ಹಾಕ್ತಾನಂತೆ. ಬೆಂಗಳೂರಿನ ಲಗ್ಗೆರೆ ವಾರ್ಡಿನ ಕಾಂಗ್ರೆಸ್ ಪ್ರೆಸಿಡೆಂಟ್ ಆಗಿರುವ ಈ ಮನ್ಮಥ ರಾಜ ಸಮಾಜದಲ್ಲಿ ಗೌರವ ಉಳಿಸಿಕೊಳ್ಳಬೇಕಾದ್ರೆ ಮೊದಲು ಅರವತ್ತೇಳು ಲಕ್ಷ ಹಣವನ್ನ ಕೋರ್ಟ್ನಲ್ಲಿ ಜಮಾ ಮಾಡಬೇಕು ಎಂದು ಹಣ ಕಳೆದುಕೊಂಡಿರುವ ನೀಲಯ್ಯ ಹೇಳ್ತಾ ಇದ್ದಾರೆ. ಕೋವಿಡ್ ಟೈಮ್ನಲ್ಲಿ ಜೆಡಿಎಸ್ನಲ್ಲಿದ್ದ ಈ ಪಾರ್ಥ ರಾಜರಾಜೇಶ್ವರಿ ನಗರದಲ್ಲಿ ಕಾಂಗ್ರೆಸ್ ಗೆಲ್ಲುತ್ತದೆಂದು ಕಾಂಗ್ರೆಸ್ಗೆ ಸೇರಿಕೊಂಡವನು. ಈಗ ಕಾಂಗ್ರೆಸ್ ಸರ್ಕಾರವೇ ನಮ್ದು, ನನ್ನ ಯಾರು ಮುಟ್ಟೋಕಾಗಲ್ಲ ಎನ್ನುವ ಈತ ಮೈಸೋಕಿ ತೀರಿಸಿಕೊಳ್ಳಲು ಮಾಡಬಾರದನ್ನ ಮಾಡಿದ್ದಾನೆಂಬ ಗುಸುಗುಸು ಕೂಡ ಹೊಗೆಯಾಡ್ತಾ ಇದೆ. Bureau report Chandugowda, Prajapower T V, Bengaluru.
ನಮಸ್ಕಾರ, ನಾನು ನೀಲಯ್ಯ ಅಂತ ಹೇಳಿ ನಿವೃತ್ತ ಉಪನಿರ್ದೇಶಕರು, ಸಾರ್ವಜನಿಕ ಶಿಕ್ಷಣ ಇಲಾಖೆಯಿಂದ ಆ, ಸುಮಾರು ಹದಿನೈದು ವರ್ಷಗಳ ಹಿಂದೆ ನಿವೃತ್ತಿಯಾಗಿದ್ದೇನೆ. ನನ್ನ ಬಳಿ ನನಗೆ ದೂರದ ಸಂಬಂಧಿಯಾದಂಥ Partha K R alias Partha Gowda Laggere ಇವರು ಎರಡು ಸಾವಿರದ ಹದಿನೈದರಲ್ಲಿ ಅವರ ಬಿಸ್ನೆಸ್ಗೋಸ್ಕರ ನನ್ನ ಹತ್ರ ಮೂವತ್ತು ಲಕ್ಷ ರೂಗಳನ್ನು ಆರ್ ಟಿ ಜಿ ಎಸ್ ಮೂಲಕ ಪಡೆದುಕೊಂಡರು. ತಿಂಗಳ ಮೂರು ಪರ್ಸೆಂಟ್ ಬಡ್ಡಿ ಕೊಡ್ತೀನಿ ಅಂತೇಳಿ. ಆದರೆ ಐದಾರು ತಿಂಗಳು ಕೊಟ್ಟ ನಂತರ ಅವರು ಯಾವುದೇ ವ್ಯವಹಾರವನ್ನು ನಮ್ಮೊಡನೆ ಮಾಡದೆ ನನಗೆ ವಂಚಿಸಿದರು. ನಾನು ಸಾಕಷ್ಟು ಬಾರಿ ಅವರನ್ನು ಸಮಾಲೋಚನೆ ಮಾಡಿದಾಗ್ಯೂ ಅವರು ಯಾವುದೇ ಪ್ರತಿಕ್ರಿಯೆಯನ್ನು ಕೊಡದೆ ನನಗೆ ಬಹಳ ತೊಂದರೆಯನ್ನು ಮಾಡಿದರು. ಸಾವಿರದ ಒಂಬೈನೂರ ಸಾವ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ನಾವಿಬ್ಬರು ಕುಳಿತುಕೊಂಡು ಒಂದು ಹದಿನೆಂಟು ಪರ್ಸೆಂಟ್ ಇಂಟ್ರೆಸ್ಟ್ ಅಂತೆ ಸುಮಾರು ಅರವತ್ತೈದು ಲಕ್ಷ ಮಾತುಕತೆಯನ್ನು ಮಾಡಿಕೊಂಡ್ವಿ. ಅದರಲ್ಲಿ ಅವರು ಕೊಟ್ಟಂಥ ಹತ್ತು ಲಕ್ಷ ಏನಿತ್ತು ಆ ಹತ್ತು ಲಕ್ಷವನ್ನು ಹೊರತುಪಡಿಸಿ ಇನ್ನು ಉಳಿದ ಹಣ ಐವತ್ತೆರಡು ಲಕ್ಷಕ್ಕೆ ಚೆಕ್ ನೀಡಿದರು. ಆ ಚೆಕ್ ಪಡೆದಂಥ ನಾವು ಅದನ್ನು ಬ್ಯಾಂಕಿಗೆ ಹಾಕಿದಾಗ ಬ್ಯಾಂಕಿನಿಂದ ಹಣದ ಕೊರತೆ ಅಂತ ಹೇಳಿ ಅವರು ಹಿಂತಿರುಗಿಸಿದರು. ಆನಂತರ ನಾವು ಅವರಿಗೆ ಈ ರೀತಿ ನಿಮ್ಮದು ಚೆಕ್ ಹಿಂತಿರುಗಿದೆ, ಹಣ ಜಮಾ ಮಾಡಿ ಅಂದಾಗ ಅವರು ಒಂದು ಉದಾಸೀನ ಮನೋಭಾವದಿಂದ ನಡೆದುಕೊಂಡಾಗ ನಾವು ಘನ ನ್ಯಾಯಾಲಯವನ್ನು ಸಂಪರ್ಕ ಮಾಡಿದೆವು. ನಾವು ಮ್ಯಾಜಿಸ್ಟ್ರೇಟ್ ಕೋರ್ಟಲ್ಲಿ ಕೇಸ್ ದಾಖಲೆ ಮಾಡಿದ್ವಿ. ಆ ಕೇಸ್ಗೆ ಇವರು ಒಂದು ವರ್ಷ ಬರಲೇ ಇಲ್ಲ. ಮತ್ತು ನ್ಯಾಯಾಧೀಶರು ಎನ್ ಬಿ ಡಬ್ಲ್ಯೂ ಮಾಡಿ ಇವರನ್ನು ಕೋರ್ಟಿಗೆ ಪೊಲೀಸರ ಮೂಲಕ ಕರೆಸಿಕೊಂಡು ನಂತರ ಕೇಸನ್ನು ಮುಂದುವರಿಸಿದರು. ಆ ಮ್ಯಾಜಿಸ್ಟ್ರೇಟ್ ಕೋರ್ಟಲ್ಲಿ ನಮ್ಮ ಪರವಾಗಿ ಐವತ್ತೆರಡು ಲಕ್ಷ ರೂಗಳನ್ನು ಕೊಡುವಂತೆ ಆದೇಶ ಆಯಿತು. ಆನಂತರ ತೊಂಬತ್ತು ದಿನಗಳ ಕಳೆದ ನಂತರ ಇವರು ಪಾರ್ಥಾ ಕೆ ಆರ್ ಅವರು ಸೆಷನ್ ಕೋರ್ಟಿಗೆ ಅವರೇ ಅಪೀಲ್ ಮಾಡಿದರು. ಸೆಷನ್ ಕೋರ್ಟಲ್ಲೂ ಒಂದು ವರ್ಷ ಕೇಸ್ ನಡೀತು. ಎರಡು ಸಾವಿರದ ಇಪ್ಪತ್ತೈದು ಅಕ್ಟೋಬರಲ್ಲಿ ಜಡ್ಜ್ಮೆಂಟ್ ಆಯಿತು. ಅದರಲ್ಲಿ ನ್ಯಾಯಾಧೀಶರು ಐವತ್ತೆರಡು ಲಕ್ಷ ಪ್ಲಸ್ ರೀಕನ್ಸಿಲೇಷನ್ ಚೆಕ್ ರೀಕನ್ಸಿಲೇಷನ್ಗೆ ಹಾಕಿದ ದಿನದಿಂದ ಒಂಬತ್ತು ಪರ್ಸೆಂಟು ಸೇರಿಸ್ಕೊಡ್ಬೇಕು ಅಂತೇಳಿ ನಮ್ಮ ಪರವಾಗಿ ಆದೇಶ ಮಾಡಿದರು. ಆದೇಶ ಮಾಡಿದ ಮೇಲೆ ನಾವು ಮತ್ತೆ ಮ್ಯಾಜಿಸ್ಟ್ರೇಟರನ್ನು ಸಂಪರ್ಕ ಮಾಡಿದಾಗ ಅವರು ಇನ್ನೂ ನಿಮಗೆ ಹಣ ಸಂದಾಯವಾಗಿಲ್ವಾ ಅಂತ ಹೇಳಿ ಮಾನ್ಯ ನ್ಯಾಯಾಧೀಶರೇ ಕೇಳಿದರು. ಇಲ್ಲ ಸ್ವಾಮಿ, ಈ ರೀತಿ ಆಗಿದೆ ಅನ್ನ ಅಂತ ನಾವು ಅವರಲ್ಲಿ ಬಿನ್ಹ ಮಾಡಿದ್ವಿ. ಆಗ ಅವರು ಎನ್ ಬಿ ಡಬ್ಲ್ಯೂ ಎಲ್ಲಿ ಸಿಗ್ತಾರೋ ಅಲ್ಲೇ ಅರೆಸ್ಟ್ ಮಾಡಿ ಅನ್ನೋದು ಒಂದು ಆದೇಶ ಮಾಡಿದರು. ನಂತರ ಒಂದು ಎಫ್ ಎಲ್ ಡಬ್ಲ್ಯೂನೂ ಮಾಡಿದರು. ಅಂದರೆ ಅವರ ಆಸ್ತಿಯನ್ನು ಜಪ್ತಿ ಮಾಡಿ ಇವರ ಹಣವನ್ನು ಕೊಡುವಂತೆ ಒಂದು ಆದೇಶ ಮಾಡಿದರು. ಅದರ ರೀತಿ ನಾವು ಠಾಣಾ ಅಧಿಕಾರಿಗಳನ್ನು, ಮಹಾಲಕ್ಷ್ಮೀಪುರಂ ಠಾಣಾ ಅಧಿಕಾರಿಗಳನ್ನು ಸಂಪರ್ಕ ಮಾಡಿ, ಠಾಣಾಧಿಕಾರಿ ಪ ನಮಗೆ ಭಾಳ ಸ್ಪಂದಿಸಿದರು. ನಾನು ನ್ಯಾಯಾಲಯದ ಆದೇಶವನ್ನು ಪಾಲನೆ ಮಾಡ್ತೀನಿ, ಅವ್ರನ್ನ ನಾನು ನ್ಯಾಯಾಲಯಕ್ಕೆ ಹಾಜರುಪಡಿಸ್ತೀನಿ ಅಂತೇಳಿ ಆ ರೀತಿ ಕ್ರಮ ತೆಗೆದುಕೊಂಡಾಗ ಅವರು ಒಂದು ಪಕ್ಷದ ಕಾರ್ಯಕರ್ತ ಎಂದು ಭಾವಿಸಿದ ಕೆಲವು ನಾಯಕರುಗಳು ನಮ್ಮ ಡಿ ಸಿ ಪಿ ಪೊಲೀಸ್ ಇಲಾಖೆಗೆ ಒತ್ತಡವನ್ನು ತಂದು ಆತನನ್ನು ಕೋರ್ಟ್ ಬಾಗಿಲಿಗೆ ಕರೆದುಕೊಂಡು ಹೋದ ಕರೆದುಕೊಂಡು ಹೋದಂಥ ವ್ಯಕ್ತಿಯನ್ನು ವಾಪಸ್ ಕರೆದುಕೊಂಡು ಕರೆದುಕೊಂಡು ಬರುವಂತೆ ಒತ್ತಡ ಹಾಕಿ ಅವನನ್ನು ಬಿಡುಗಡೆ ಮಾಡಿಸಿದರು. ಈ ರೀತಿಯಾಗಿ ರಾಜಕೀಯ ಒತ್ತಡದಿಂದ ನನಗೆ ಸಿಗಬೇಕಾಗಿದ್ದಂತೆ ನ್ಯಾಯ ಸಿಗಲಿಲ್ಲ. ನಾನು ಡಿ ಸಿ ಪಿ ಅವರನ್ನು ಸಹ ಮುಕ್ತವಾಗಿ ಭೇಟಿ ಮಾಡಿ ನನ್ನ ಆಗಿರುವಂಥ ಅನ್ಯಾಯವನ್ನು, ನ್ಯಾಯಾಲಯದ ಆದೇಶವನ್ನು ನೀವು ಜಾರಿಗೆ ತರಬೇಕು, ನೀವು ಕೋರ್ಟಿಗೆ ಕರ್ಕೊಂಡು ಹೋದಂಥ ವ್ಯಕ್ತಿಯನ್ನು ಹಿಂತಿರುಗಿ ಕರ್ಕೊಂಬರುವಂಥ ಪ್ರಮೇಯ ಏನು ಉದ್ಭವಿಸ್ತು, ಆ ರೀತಿಯಾಗಿ ಮಾಡಿದ್ದು ತಪ್ಪು ಅಂತ ಹೇಳಿ ನಾವು ಅವರಲ್ಲಿ ಮನವಿ ಮಾಡಿದಾಗ್ಯೂ ಅವರು ಎಲ್ಲ ದಾಖಲೆಗಳನ್ನ ಪರಿಶೀಲಿಸಿ ನಾನು ಠಾಣಾಧಿಕಾರಿ ಮಹಾಲಕ್ಷ್ಮೀಪುರಂ ಇವರಿಗೆ ಆದೇಶ ಕೊಡ್ತೀನಿ ಅಂತ ಹೇಳಿ ಇಲ್ಲಿ ತನಕ ಸುಮಾರು ಆಗಲೇ ಎಂಟು ದಿನ ಕಳೆದಿದೆ, ಇಲ್ಲಿ ತನಕ ಏನೂ ಕ್ರಮ ತಗೊಂಡಿಲ್ಲ. ನನಗೆ ಭಾಳ ಸುಮಾರು ಅರವತ್ತೇಳು ಲಕ್ಷ ರೂಗಳನ್ನು ಕೊಡಬೇಕಾಗಿದೆ. ನಾನೊಬ್ಬ ನಿವೃತ್ತ ಅಧಿಕಾರಿಯಾಗಿರೋದ್ರಿಂದ ನಮಗೆ ಆ ಹಣ ಹೆಚ್ಚು ಮೌಲ್ಯ ಉಳ್ಳಂಥದ್ದು, ಅದು ಹೆಚ್ಚು ನನಗೆ ಅಗತ್ಯವಾಗಿರುವಂಥ ಹಣ ಆಗಿದೆ. ಹಾಗಾಗಿ ನಾನು ಈ ಮೂಲಕ ಆಗ್ರಹಿಸ್ತೇನೆ, ಆ ವ್ಯಕ್ತಿಯನ್ನು ದಯವಿಟ್ಟು ನನ್ನ ಹಣವನ್ನು ಜಮಾ ಮಾಡು, ಜಮಾ ಮಾಡಿ ಸಮಾಜದಲ್ಲಿ ಗೌರವವನ್ನು ಉಳಿಸ್ಕೋಬೇಕು ಅಂತೇಳಿ ನಾನು ಅವನಲ್ಲಿ ಕೇಳಿಕೊಂಡಿದ್ದೇನೆ. ಹಾಗೂ ಎಲ್ಲ ಹಿರಿಯರಲ್ಲೂ ಸಹ ಅವನಿಗೆ ಈ ಹಣವನ್ನು ಆದಷ್ಟು ಬೇಗ ನನಗೆ ಕೊಡುವಂತೆ ಕೋರಿದ್ದೇನೆ. ಇದರ ಜೊತೆಯಲ್ಲಿ ಪೊಲೀಸ್ ಇಲಾಖೆಗೆ ನಾನು ಆಗ್ರಹಿಸ್ತೇನೆ, ಹಿರಿಯ ಅಧಿಕಾರಿಗಳಲ್ಲಿ ನಾನು ಮನವಿ ಮಾಡ್ತೇನೆ, ದಯವಿಟ್ಟು ಇಂಥ ವ್ಯಕ್ತಿಗಳನ್ನು ನೀವು ಸಮಾಜದಲ್ಲಿ ಬೆಳೆಯೋದಕ್ಕೆ ಬಿಡಬಾರ್ದು. ನನ್ನ ರೀತಿಯ ಅನೇಕ ಜನಕ್ಕೆ ವಂಚಿತ ಅಂದು ತಿಳಿದು ಬಂದೈತೆ. ಹಾಗೂ ಶ್ರೀ ಶ್ರೀಗಂಧ ಸೌಹಾರ್ದ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಗೆ ಮೂರು ಕೋಟಿ ರೂಗಳನ್ನು ಕೊಡಬೇಕಂತ ಆ ಸೊಸೈಟಿಯವರು ನನ್ನ ಗಮನಕ್ಕೆ ತಂದರು. ಈ ರೀತಿಯಾಗಿ ಯಾವಾಗ ಈ ವ್ಯಕ್ತಿ ಮೇಲೆ ಕ್ರಮ ಆಗೋದಿಲ್ವೋ ಆಗ ಆತ ಈ ಏನೂ ಆಗೋದಿಲ್ಲ, ಮತ್ತು ಕೋರ್ಟ್ಗಳಿಗೆ ಹೀಗೆ ಹೋಗ್ತಾ ಹೋಗ್ತಾ ಸಮಯ ಕಳೀಬೋದು. ಸುಮಾರು ಇವಾಗ ನನ್ನದೇ ಹಣ ಹದಿನೈದರಲ್ಲಿ ಮೂವತ್ತು ಲಕ್ಷ ಇದ್ದಿದ್ದು ಇವತ್ತು ಮೂರು ಕೋಟಿ ಬೆಲೆ ಬಾಳಂಥದ್ದು. ಆದರೆ ನನಗೆ ಯಾವುದೇ ಅದರಿಂದ ಉಪಯೋಗ ಆಗಲಿಲ್ಲ. ಆ ಕಾರಣದಿಂದ ದಯವಿಟ್ಟು ಪೊಲೀಸ್ ಇಲಾಖೆ ಅಧಿಕಾರಿಗಳು ಕ್ರಮ ತಗೋಬೇಕಂತ ಈ ಮೂಲಕ ನಾನು ಮನವಿ ಮಾಡ್ತೇನೆ.
ಕೆ ಆರ್ ಇವರ ಇನ್ನೊಂದು ಸ್ವಭಾವ ಹಣ ತೆಗೆದುಕೊಳ್ಳುವಾಗ ತೋರಿಸುವಂಥ ವಿಧೇಯತೆ. ಆ, ಹಣ ತೆಗೆದುಕೊಂಡ ಮೇಲೆ ಅವರು ನಮಗೆ ರೋಫ್ ಹಾಕುವಂಥ ಪ್ರವೃತ್ತಿ, ಆ, ಎಲ್ಲ ಆ, ಎದುರಿಸುವಂಥದ್ದು. ನನಗೆ ಅವ್ರಿಗೆ ಗೊತ್ತು, ಇವ್ರಿಗೆ ಗೊತ್ತು, ನಾನು ಹಾಗೆ ಮಾಡ್ತೀನಿ, ಹೀಗೆ ಮಾಡ್ತೀನಿ ಅನ್ನೋ ಈ ಪ್ರವೃತ್ತಿ ಇದೆಯಲ್ಲ, ಇದು ಅವರ ಪಕ್ಷದ ಹಿರಿಯ ನಾಯಕರುಗಳು ಗಮನಿಸಬೇಕು. ಇಂಥ ವ್ಯಕ್ತಿಗಳಿಗೆ ಅವಕಾಶ ಕೊಟ್ಟು ಸಮಾಜಘಾತಕ ವ್ಯಕ್ತಿಯಾಗಿ ಬೆಳೆಸಬಾರ್ದು, ಅವನ ಸಮಾಜಮುಖಿಯಾದಂಥ ವ್ಯಕ್ತಿಯನ್ನಾಗಿ ಬೆಳೆಸಬೇಕು ಅಂತ ನಾನು ಅವರಲ್ಲಿ ಕೋರಿಕೊಳ್ತೇನೆ.